ಹಾಯ್, ನಮಸ್ಕಾರ ಎಲ್ರಿಗೂ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ ನನ್ನ ಜೊತೆಯಲ್ಲಿ. ಹಾಗೆಯೇ ಎಲ್ರಿಗೂ thanks ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ. Thanks ಅಂತ ಹೇಳೋದು ಒಂದು ಸಣ್ಣ ವರ್ಡ್, ತುಂಬ ತುಂಬ thanks ನಿಮಗೆಲ್ಲರಿಗೂ ಸಹ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಅಂತೇಳಿ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ ಅಂತೇಳಿ. ಹಾಗೆ ಅದರ ಜೊತೆಯಲ್ಲಿ ನಿಮಗೆ ಏನಾದರೂ ಒಂದು ಟಿಪ್ಸ್ ಅಥವಾ ಏನಾದರೂ ಒಂದು ಐಡಿಯಾಸ್ ಹಾಗೇನಾದರೂ ಇದ್ದರೆ ಸಹ ನೀವು ನನಗೆ ಅದು ಕಮೆಂಟ್ ಮೂಲಕ ತಿಳಿಸ್ಬೋದು, ಅಥವಾ ನಂದೇನಾದರೂ ಮಿಸ್ಟೇಕ್ ಇದ್ದರೂ ಸಹ ನೀವು ತಿಳಿಸ್ಬೋದು. Thanks ನಿಮಗೆಲ್ಲರಿಗೂ ಸಹ ಇನ್ನೊಮ್ಮೆ. ಎಲ್ಲರ ಮನೆಯಲ್ಲಿ ಇರುವಂಥದ್ದೇ ಕರ್ಪೂರ, ನಾವು ದೇವರ ಪೂಜೆಗೆ ನಮಗೆ ಬೇಕೇ ಅಲ್ವಾ ಅದೆಲ್ಲ, ಹಾಗೆ ಮನೆಯಲ್ಲಿ ಇದ್ದೇ ಇರ್ತದೆ. ಅದರಿಂದ ನಮಗೆ ಹೆಲ್ತಿಗೆ ಅಂದರೆ ಹೆಲ್ತ್ ಟಿಪ್ಸ್ ಅಂತೇಳಿದರೆ ಏನು, ಯಾವ ಥರ ನಾವು ಅದನ್ನು ಉಪಯೋಗಿಸ್ಕೊಳ್ಬೋದು ಅಂತೇಳಿ. ಪೂಜೆಗೆ ಬಳಸುವಂಥ ಕರ್ಪೂರ ನಮ್ಮ ದೇಹಕ್ಕೆ ತುಂಬ ಒಂದು ಪ್ರಯೋಜನ ಆಗುವಂಥ ಒಂದು ಇದದು. ಹಾಗೆಯೇ ಇದನ್ನು ಆಯುರ್ವೇದಿಕದಲ್ಲಿ ತುಂಬ ಇದನ್ನು ಯೂಸ್ ಮಾಡ್ತಾರೆ. ಹಾಗೆಯೇ ಆಯುರ್ವೇದಿಕ್ ಡಾಕ್ಟ್ರನವರು ಸಹ ಹೇಳ್ತಾರೆ, ಕೆಲವೊಂದು ಕರ್ಪೂರದಿಂದ ನಾವು ಅಂದರೆ ತುಂಬ ಶೀತ ಆದಾಗೆಲ್ಲ ಏನನ್ನು ಮಾಡ್ಕೊಳ್ಬೋದು ಅಂತೇಳಿ. ಮೇನ್ ಅಂತೇಳಿದರೆ ನಮಗೀಗ ಇದು ಗಂಟು ನೋವೆಲ್ಲ ಬರ್ತದೆ ನೋಡಿ, ಗಂಟು ನೋವಿಗೆಲ್ಲ ಅದು ಬೆಸ್ಟ್. ಗಂಟು ನೋವಿಗೆ ಅಂದರೆ ಈ ಬಾಡಿ ಪೇಯ್ನಿಗೆಲ್ಲ ಅದನ್ನು ನಾವು ಯೂಸ್ ಮಾಡ್ತೇವೆ. ಅಥವಾ ಎಣ್ಣೆ ಜೊತೆಲಿ ಮಿಕ್ಸ್ ಮಾಡಿ ಬಿಸಿ ಮಾಡಿ ಅದನ್ನು ಹಚ್ಕೊಂಡ್ರೆ ಸಹ ಗಂಟು ನೋವು ಕಮ್ಮಿ ಆಗ್ತದೆ. ಅಂದರೆ ಸಂಧಿವಾತ ನೋವು ಅಂತ ಹೇಳ್ತೀವಿ ನೋಡಿ, ಸಂಧಿವಾತಕ್ಕೆ ಬೆಸ್ಟ್ ಇದು ಕರ್ಪೂರದ ಎಣ್ಣೆ. ನೀವು ತೆಂಗಿನ ಎಣ್ಣೆಯಲ್ಲಿ ಸಹ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ಎಳ್ಳೆಣ್ಣೆಯಲ್ಲಿ ಸಹ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ಸಾಸಿವೆ ಎಣ್ಣೆಯಲ್ಲಿ ಸಹ ಇದನ್ನು ಹಾಕಿ ಮಿಕ್ಸ್ ಮಾಡಿ ಗಂಟಿಗೆಲ್ಲ ಹಚ್ಕೊಳ್ಬೋದು. ಸ್ವಲ್ಪ ಬೆಚ್ಚಗಿರುವಾಗಲೇ ಹಚ್ಕೊಂಡ್ರೆ ಸಂಧಿವಾತದ ನೋವೆಲ್ಲ ಕಮ್ಮಿ ಆಗ್ತದೆ ಇದರಿಂದ. ಹಾಗೆಯೇ ನಮ್ಮ ಈ ಚರ್ಮಕ್ಕೆ ಸಂಬಂಧಿಸಿದ್ದು ಅಂತ ಹೇಳಿ ತುರ್ಕೆ ಕಜ್ಜಿ ಥರ ಎಲ್ಲ ಆಗ್ತದೆ ನೋಡಿ, ಆಗ ಸಹ ನಾವು ಈ ಕರ್ಪೂರದ ಎಣ್ಣೆಯನ್ನು ಸ್ವಲ್ಪ ನಾವು ಹಚ್ಬೋದು, ಅದರಿಂದ ಸಹ ಕಮ್ಮಿ ಆಗ್ತದೆ. ನಂತರ ನಮ್ಮ ಕೂದಲ ಬೆಳವಣಿಗೆಗೆ ಸಹ ಈ ಕರ್ಪೂರ ತುಂಬ ಯೂಸ್ಫುಲ್ ಆಗಿದೆ. ಒಮ್ಮೊಮ್ಮೆ ತಲೆಗೆ ತುಂಬ ಹೇನಾದಾಗ ಸಹ ಸ್ವಲ್ಪ ಕರ್ಪೂರ ಎಣ್ಣೆಯಲ್ಲಿ ಹಾಕಿ ಎಲ್ಲ ತಲೆಗೆ ಹಚ್ಚಿಸಿ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋದ್ರಿಂದ ಹೇನು, ಚೀರು ಅಂತ ಹೇಳ್ತಲ್ಲ ಮೊಟ್ಟೆ, ಅದೆಲ್ಲ ಕಮ್ಮಿ ಆಗ್ತದೆ. ಮತ್ತು ಡ್ಯಾಂಡ್ರಫ್ ಸಹ ಕಮ್ಮಿ ಆಗ್ತದೆ. ಆಮೇಲೆ ತುಂಬ ಶೀತ ಆದಾಗ ಸಹ ಇದನ್ನೆಲ್ಲ ಮಾಡಿದರೆ ಶೀತದ್ದು ಇದು ಸಹ ಕಮ್ಮಿ ಆಗ್ತದೆ. ಇದರಿಂದ ಖಂಡಿತ ನೀವು ಯೂಸ್ ಮಾಡಿ ನೋಡಿ. ಅಂದರೆ ಕರ್ಪೂರ ತುಂಬ ಹೀಟ್ ಅಂತೇಳಿ ಸಹ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಆಮೇಲೆ ಇದು ಮೇನ್ ಅಂತ ಹೇಳಿದರೆ ನಮಗೆ ಈ ಕೆಮ್ಮು ಅಂಥದ್ದೆಲ್ಲ ಸಹ ಇದು ಕಂಟ್ರೋಲ್ ತರ್ತದೆ. ಕೆಮ್ಮಿಗೆ ಹೇಗೆ ಉಪಯೋಗ ಅಂತೇಳಿದರೆ, ಈಗ ನಾವು ನೀರು ಬಿಸಿ ಮಾಡಿ ನಾವು ಆವಿ ತಗೊಳ್ತೇವಲ್ವ, ಅದಕ್ಕೆ ಸ್ವಲ್ಪ ಕರ್ಪೂರದ್ದು ಒಂದು ಸಣ್ಣ ಪೀಸನ್ನು ಪುಡಿ ಮಾಡಿ ಹಾಕಿದರೆ ಅದರ ಆವಿ ತಗೊಳ್ಳೋದ್ರಿಂದ ಸಹ ನಮಗೆ ಕೆಮ್ಮಾಗಲಿ ಶೀತ ಆಗಲಿ ಸ್ವಲ್ಪ ಕಮ್ಮಿ ಆಗ್ತದೆ. ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕ್ಕೊಳ್ಬೇಕಾಗ್ತದೆ. ಆ ನಂತರ ಇನ್ನೊಂದು ಅಂತ ಹೇಳಿದೆ ನಾನು ನಿಮಗೆ ಕ್ಲೀನಿಂಗಿಗೆ ಅಂತೇಳಿ. ಈಗ ನೆಲ ಒರೆಸುವಾಗ ಬಕೆಟಲ್ಲಿ ನಾವೀಗ ಪಿನಾಯಿಲು ಅಂಥದ್ದೆಲ್ಲ ಹಾಕ್ತೇವಲ್ಲ, ಅದ್ರ ಜೊತೆಲಿ ನೀವು ಸ್ವಲ್ಪ ಕಲ್ಲುಪ್ಪು, ಅದ್ರ ಜೊತೆಲಿ ಒಂದು ಎರಡು ಕರ್ಪೂರನ ಪುಡಿ ಮಾಡಿ ಹಾಕಿ ನೆಲ ಒರೆಸಿ. ಅದರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಟೋಗ್ತದೆ, ಪಾಸಿಟಿವ್ ಒಂಥರ ಇದಾಗ್ತದೆ ನಮಗೆ, ಅಂದರೆ ಅದ್ರ ಸ್ಮೆಲ್ಲಿಗೆ. ಮತ್ತು ಮೇನ್ ಅಂತೇಳಿದರೆ ಈ ಇರುವೆ ಅಂಥದ್ದೆಲ್ಲ ಇದ್ದರೆ ಸಹ ಹೋಗ್ತದೆ. ಅದರಿಂದ ಖಂಡಿತ ಟ್ರೈ ಮಾಡಿ, ಯಾಕಂದರೆ ಈ ನೆಲ ಒರೆಸೋದ್ರಿಂದ ತುಂಬ ಒಳ್ಳೆಯದು. ಎಲ್ಲ ಜೋಡಿಸಿರ್ತೇವೆ ನೋಡಿ, ಅಲ್ಲಿ ಸಹ ನೀವು ಈ ಕರ್ಪೂರನ ಒಂದು ಟಿಶ್ಯೂ ಪೇಪರಲ್ಲಿ ಸುತ್ತಿ ಅಥವಾ ಒಂದು ಡಬ್ಬಿಯಲ್ಲಿ ಹಾಕಿ ಸ್ವಲ್ಪ ಹೋಲ್ಸ್ ಎಲ್ಲ ಮಾಡಿ ಹಾಗೆ ಸಹ ನೀವು ಕಪಾಟಲ್ಲಿ ಇಡ್ಬೋದು, ಅಥವಾ ನಾವೆಲ್ಲಿ ಕಪಾಟಲ್ಲೆಲ್ಲ ಬಟ್ಟೆ ಜೋಡಿಸಿರ್ತೇವೆ ನೋಡಿ ಅಲ್ಲಿ ಸಹ ಇಟ್ಕೊಳ್ಬೋದು. ಈ ಜರ್ಲೆ ಅದೆಲ್ಲ ಬರೋದು ಸ್ವಲ್ಪ ಸ್ಟಾಪ್ ಆಗ್ತದೆ ಈ ಥರ ಇದು ಕರ್ಪೂರನೆಲ್ಲ ಇಟ್ಕೊಳ್ಳೋದ್ರಿಂದ. ಅಂದರೆ ಒಬ್ಬೊಬ್ಬರಿಗೆ ಇದು ನೆಪ್ತೊಲಿನ್ ಬಾಲ್ಸ್ ಅದೆಲ್ಲ ಆಗೋದಿಲ್ಲ ಕೆಲವೊಬ್ಬರಿಗೆ ಸ್ಮೆಲ್ಲೆಲ್ಲ. ಆ ಟೈಮಲ್ಲಿ ನೀವು ಈ ಕರ್ಪೂರನ ಅದ್ರ ಬದಲಿಗೆ ನೀವು ಇಟ್ಕೊಳ್ಬೋದು. ಒಂಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ, ಅದು ಸಹ ಸ್ಟಾಪ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ನಾನು ಹೇಳಿದಲ್ಲ ನಿಮಗೆ ನೆಲ ಒರೆಸ್ಲಿಕ್ಕಂತೂ ಖಂಡಿತ ಹಾಕಿ, ನಿಮಗೇ ಅದು ಚೇಂಜಸ್ ನಿಮಗೆ ಗೊತ್ತಾಗ್ತದೆ. ನಿಮಗೆಲ್ಲರಿಗೂ ಸಹ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಡೈಲಿ ಬೇಳೆಕಾಳಾಗಲಿ ಅಥವಾ ಸೊಪ್ಪಾಗಲಿ ಅಥವಾ ಇದು ಜೋಳದ ರೊಟ್ಟಿ ಅಥವಾ ರಾಗಿ ರಾಗಿಯಿಂದ ಮಾಡಿದಂಥ ಫುಡ್ಡು ಅಂಥದ್ದೆಲ್ಲ ನಾವು ಡೈಲಿ ತಿಂತಾ ಬಂದರೆ ಇದು ಕಾಯಿಲೆ ಬೀಳೋದು ಸ್ವಲ್ಪ ಕಮ್ಮಿ ಆಗ್ತದೆ. ಖಂಡಿತವಾಗ್ಲೂ ನೀವು ತಿನ್ನಿ ಅದನ್ನು. ಅಂದರೆ ಮಕ್ ಕೆಲವೊಬ್ಬರು ಮಕ್ಕಳು ತಿನ್ನೋದಿಲ್ಲ, ಅಂಥವರಿಗೆ ಸ್ವಲ್ಪ ನೀವು ಅದನ್ನು ಕೊಡಬೇಕಾಗ್ತದೆ. ಅಂದರೆ ಚಿಕ್ಕ ಮಕ್ಕಳಿಂದ ನಾವು ಅದನ್ನು ಸ್ಟಾರ್ಟ್ ಮಾಡಿದವರಿಗೆ ಅಭ್ಯಾಸ ಆಗ್ತದಲ್ವ. ಹಾಗೆಯೇ ನಾನ್ ವೆಜ್ ತಿನ್ನುವವರು ಸಹ ವೀಕ್ಲಿ ಒಂದು two T three times non veg ತಿನ್ಬೋದು. ಅದರಿಂದ ಸಹ ನಮಗೆ ಬೆನಿಫಿಟ್ ಉಂಟು. ಈ ಚಿಕನ್ ಆಗಲಿ, ಫಿಶ್ ಆಗಲಿ, ಅಥವಾ ಇದು ಮರವಾಯಿ ಅಂತ ಹೇಳ್ತಾರಲ್ಲ ಸೆಲ್ಫಿಶ್, ಅದು ಸಹ ತುಂಬ ಒಳ್ಳೆಯದು ಹೆಲ್ತಿಗೆ ಸಹ. ಅದು ಸಹ ಒಂದು ವೇಳೆ ನೀವು ನಾನ್ ವೆಜಿಟೇರಿಯನ್ ಅಲ್ಲ ಅಂತೇಳಿದರೆ ಸಹ ಪನ್ನೀರು ಮತ್ತು ಸೋಯಾ ಚಂಕ್ಸು, ಸೋಯಾಬೀನ್ಸ್ ಅದು ಎಲ್ಲ ತುಂಬ ಒಳ್ಳೆಯದು. ಅದರಲ್ಲಿ ತುಂಬ ಪ್ರೋಟೀನ್ ಸಹ ಇರ್ತದೆ. ಖಂಡಿತ ನೀವು ಇಂಥದ್ದೆಲ್ಲ ಫುಡ್ಡು ತಿನ್ಬೋದು. ಇನ್ನು ಸೆಕೆಂಡ್ ಅಂತ ಹೇಳಿದರೆ ಮೆಂತೆ ಬೀಜ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನು, ಅದು ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ. ಬೆಳಿಗ್ಗೆ ತಿನ್ನೋದ್ರಿಂದ ತುಂಬ ಹೆಲ್ತಿಗೆ ಬೆನಿಫಿಟ್ ಉಂಟು. ಅದರಲ್ಲೂ ನಮ್ಮ ಲೇಡೀಸ್ಗಳಿಗೆ ತುಂಬ ಬೆನಿಫಿಟ್ ಉಂಟು. ಅದರಿಂದ ನಮಗೆ ಇದು ಜಾಯಿಂಟ್ ಪೇನ್ ಆಗಲಿ, ಗ್ಯಾಸ್ಟ್ರಿಕ್ ಎಸಿಡಿಟಿ ಅಂಥದ್ದೆಲ್ಲ ಯಾವುದು ಸಹ ಬರೋದಿಲ್ಲ. ಖಂಡಿತ ನೀವು ಟ್ರೈ ಮಾಡಿ. ನಂತರ ಅಂತೇಳಿದರೆ ತುಂಬ ಬಿಸಿಯಾದಂತಹ ಒಂದು ಫುಡ್ಡು ತಿನ್ನೋದ್ರಿಂದ ಸಹ ನಮ್ಮ ಇದು ಎಂಥ ಹಾರ್ಟಿದು ಪ್ರಾಬ್ಲಮ್ ಜಾಸ್ತಿ ಆಗ್ತದೆ, ಬಿ ಪಿ ಜಾಸ್ತಿ ಆಗ್ತದೆ. ತುಂಬ ಬಿಸಿ ಬಿಸಿ ಫುಡ್ಡು ತಿನ್ನೋದ್ರಿಂದ ಬಿ ಪಿ ಜಾಸ್ತಿ ಆಗ್ತದೆ, ಅದರಿಂದ ನಮ್ಮ ಹಾರ್ಟ್ ಪ್ರಾಬ್ಲಮ್ ಸಹ ಸ್ಟಾರ್ಟ್ ಆಗ್ತದೆ. ಎಷ್ಟೇ ನೀವು ಗಡಿಬಿಡಿಲಿದ್ರೂ ಸಹ ತುಂಬ ಬಿಸಿಯಾದಂಥ ಫುಡ್ ತಿನ್ನಲಿಕ್ಕೆ ಹೋಗಬೇಡಿ. ಖಂಡಿತ ಸ್ವಲ್ಪ ಆರಿಸಿ ಅದನ್ನು ತಿನ್ನಿ. ತುಂಬ ತಣ್ಣಗಾಗಿರುವಂಥ ಆಹಾರ ಸಹ ತಿನ್ನಲಿಕ್ಕೆ ಹೋಗಬೇಡಿ, ತುಂಬ ಬಿಸಿಯಾಗಿರುವಂಥ ಆಹಾರ ಸಹ ತಿನ್ನಬೇಡಿ. ಇನ್ನು ಈ ಕಲ್ಲಂಗಡಿ ಹಣ್ಣು, ಈ ವೆದರಿಗಂತೂ ಕಲ್ಲಂಗಡಿ ಹಣ್ಣು ಬೆಸ್ಟ್ ಈ ಸೆಕೆಗಾಲಕ್ಕೆ. ಕಲ್ಲಂಗಡಿ ಹಣ್ಣು ತಿನ್ನೋದ್ರಿಂದ ಸಹ ನಮ್ಮ ಈ ಇದು ಕಿಡ್ನಿ ಸ್ಟೋನ್ ಇದು ಪ್ರಾಬ್ಲಮ್ ಇದು ಸಹ ಸಾಲ್ವ್ ಆಗ್ತದೆ. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದಲ್ಲ, ಅದರಿಂದ ಸಹ ಕಮ್ಮಿ ಆಗ್ತದೆ. ಮಕ್ಕಳಿಗೆ ವಾಮಿಟ್ ಆಗ್ತಾ ಉಂಟಂತೇಳಿದರೆ ಈ ದಾಳಿಂಬೆ ಹಣ್ಣಿನ ರಸ ಉಂಟಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಕುಡಿಸೋದ್ರಿಂದ ಸಹ ವಾಮಿಟ್ ಸ್ಟಾಪ್ ಆಗ್ತದೆ. ಅದರ ಹಣ್ಣಿಂದ ಮಾತ್ರ ಅಲ್ಲ, ಅದರ ಸಿಪ್ಪೆಯಿಂದ ಸಹ ನಮಗೆ ಉಪಯೋಗ ಉಂಟು. ಆ ಸಿಪ್ಪೆನ ಒಣಗಿಸಿ ನೀವು ಇಟ್ಕೊಂಡು ಇಟ್ಕೊಂಡ್ರೆ ಯಾವಾಗಲಾದರೂ ಈ ವಾಮಿಟ್ ಅಥವಾ ಲೂಸ್ ಮೋಷನ್ ಎಲ್ಲ ಮಕ್ಕಳಿಗೆ ಆಗಲಿ ದೊಡ್ಡವರಿಗಾಗಲಿ ಸ್ಟಾರ್ಟ್ ಆದಾಗ ಸ್ವಲ್ಪ ನೀರು ಕುದಿ ತರಿಸಿ ಈ ಸಿಪ್ಪೆ ಒಂದೆರಡು ಸಣ್ಣ ಸಣ್ಣ ಸಿಪ್ಪೆ ಹಾಕಿ ಸ್ವಲ್ಪ ಜೀರಿಗೆ ಓಮದ ಕಾಳೆಲ್ಲ ಹಾಕಿ ಕಷಾಯ ಮಾಡಿ ಕೊಟ್ಟರೆ ವಾಮಿಟ್ ಸ್ಟಾಪ್ ಆಗ್ತದೆ ಮತ್ತು ಲೂಸ್ ಮೋಷನ್ ಸಹ ಸ್ಟಾಪ್ ಆಗ್ತದೆ. ಬೆಸ್ಟ್ ಮೆಡಿಸಿನ್ ಇದು. ಇದು ನಮ್ಮ ಅಜ್ಜಂದಿರ ಕಾಲದಿಂದ ಸಹ ನಾವು ಮಾಡ್ಕೊಂಡು ಬಂದಿರುವಂಥದ್ದು. ಖಂಡಿತವಾಗ್ಲೂ ಈ ದಾಳಿಂಬೆ ಅಂತೇಳಿದರೆ ಇದು ಸ್ವಲ್ಪ ಬ ಬಲಿತ ಹಣ್ಣಾದರೆ ತುಂಬ ಒಳ್ಳೆಯದು. ಅದರ ಸಿಪ್ಪೆಲ್ಲ ಒಣಗಿಸಿ ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು, ಅದರಿಂದ ತುಂಬ ಬೆನಿಫಿಟ್ ಉಂಟು. ಹಾಗೆಯೇ ತುಂಬ ಹಲ್ಲು ನೋವಾಗ್ತಾ ಉಂಟಂತೇಳಿದರೆ ಉಗುರು ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಇಂಗು ಹಾಕಿ ಬಾಯಿ ಮುಕ್ಕಳಿಸೋದ್ರಿಂದ ಸಹ ಹಲ್ಲು ನೋವು ಕಮ್ಮಿ ಆಗ್ತದೆ. ಇಲ್ಲ ಅಂತೇಳಿದರೆ ಲವಂಗ ಸಹ ಹಾಕಿ ನೀವು ಬಿಸಿನೀರು ಸ್ವಲ್ಪ ಇದು ಮಾಡಿ ಬೆಚ್ಚಗೆ ನೀರು ಇದು ಮಾಡಿದರೆ ಅದರಿಂದ ಸಹ ಹಲ್ಲು ನೋವು ನಿಲ್ತದೆ. ಕಲ್ಲುಪ್ಪು ಸಹ ಬಿಸಿನೀರಲ್ಲಿ ಹಾಕಿ ಬಾಯಿ ಮುಕ್ಕೊಳ್ತದೆ, ಅದರಿಂದ ಸಹ ಹಲ್ಲು ನೋವು ಕಮ್ಮಿ ಆಗ್ತದೆ. ಖಂಡಿತ ಈ ಇದೆಲ್ಲ ಟ್ರೈ ಮಾಡಿ ನೋಡ್ಬೋದು ನೀವು. ತುಂಬ ತಲೆ ತಿರುಗ್ತಾ ಉಂಟು, ಸುಸ್ತಾಗ್ತಾ ಉಂಟು ಅಂತ ಹೇಳಿದರೆ ಇದು ಸಹ ಜಾಸ್ತಿ ಜನರಿಗೆ ಗೊತ್ತಿರ್ಬೋದು. ನಿಂಬೆ ಹಣ್ಣನ್ನು ಈ ಸಕ್ಕರೆ ನೀರು ಜೊತೆಲಿ ಮಿಕ್ಸ್ ಮಾಡಿ ಸ್ವಲ್ಪ ಕುಡಿಯೋದ್ರಿಂದ ತಲೆ ತಿರುಗುದು ಸಹ ಸ್ಟಾಪ್ ಆಗ್ತದೆ. ಸ್ವಲ್ಪ ನಿಮಗೆ ವಾಮಿಟ್ ಹಿಂಗ ಆ ಥರ ಏನು ಸೆನ್ಸೇಷನ್ ಇದ್ದರೆ ಸಹ ಸ್ವಲ್ಪ ಏಲಕ್ಕಿಯನ್ನು ಕುಟ್ಟಿ ಅದಕ್ಕೆ ಹಾಕ್ಕೊಳ್ಬೋದು, ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ಬೋದು. ಈ ಥರ ಮಾಡಿ ಕುಡಿಯೋದ್ರಿಂದ ತಲೆ ತಿರುಗುದು ಸಹ ಕಮ್ಮಿ ಆಗ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡ್ಬೋದು ನೀವು. ಅಂತೇಳಿದರೆ ಓಮದ ಕಾಳು ಉಂಟಲ್ಲ, ಅದನ್ನು ಸಹ ಡೈಲಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಊಟ ಆದ ನಂತರ ಸ್ವಲ್ಪ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಸಹ ಒಳ್ಳೆಯದಿರ್ತದೆ. ಅಂದರೆ ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಏನು ಸಹ ಪ್ರಾಬ್ಲಮ್ ಆಗೋದಿಲ್ಲ. ಖಂಡಿತವಾಗ್ಲೂ ನಿಮಗೆ ಇದು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಇನ್ನು ಕೆಲವೊಂದು kitchen tips ಅಂತೇಳಿದರೆ, ಈಗ ಮಸಾಲೆ ನಾವು ರುಬ್ಕೊಳ್ಳುವಾಗ ಹಸಿ ಮಸಾಲೆ ನಾವು ರುಬ್ತೇವಲ್ವ, ಅದರ ಜೊತೆಯಲ್ಲಿ ಸ್ವಲ್ಪ ಒಂದೆರಡು ಹಸಿ ಟೊಮೆಟೊ, ಅಂದರೆ ಹಣ್ಣಾಗಿರೋ ಟೊಮೆಟೊ ಇರ್ತದಲ್ಲ, ಆಗ ಹುಳಿ ಹಾಕಬಾರ್ದು ನೀವು ಸ್ವಲ್ಪ. ಈ ಹಸಿ ಟೊಮೆಟೊ ಹಾಕಿ ರುಬ್ಬೋದ್ರಿಂದ ಇದು ಮಸಾಲೆದು ಕಲ್ಲರು ಚೆಂದಾಗಿ ಬರ್ತದೆ, ಆಮೇಲೆ ಟೇಸ್ಟ್ ಸಹ ಸೂಪರಾಗಿರ್ತದೆ. ಖಂಡಿತ ಟಿಪ್ಸ್ ಎಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಈ ಹಸಿಮೆಣಸಿನ್ಕಾಯಿ ನಾವು ಚಟ್ನಿ ಎಲ್ಲ ಮಾಡ್ತೇವಲ್ವ, ಖಾರ ಮಾಡಿಟ್ಟರೆ ಉಪ್ಪಿ ಉಪ್ಪೆಲ್ಲ ಹಾಕಿ ನಾವು ಖಾರ ರೆಡಿ ಮಾಡ್ತೇವಲ್ವ, ಅದ್ರ ಜೊತೆಯಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಟ್ಟರೆ ಸಹ ತುಂಬ ದಿನ ತನಕ ಹಾಳಾಗೋದಿಲ್ಲ, ಮತ್ತು ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಾಗಿರ್ತದೆ. ಹಸಿಮೆಣಸಿನ್ಕಾಯಿ ಇದು ಖಾರ ಅಂತೇಳಿ ಮಾಡಿರ್ತಾರೆ ಕೆಲವೊಬ್ಬರು, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಟ್ಟರೆ ಹಾಳಾಗೋದಿಲ್ಲ, ಮತ್ತು ತುಂಬ ದಿನ ಸಹ ಅದನ್ನು ಯೂಸ್ ಮಾಡ್ಬೋದು, ಮತ್ತು ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಾಗಿರ್ತದೆ. ನಂತರ ಹುರುಳಿಕಾಯಿ, ಈ ಗೋರಿಕಾಯಿ ಅಥವಾ ಕ್ಯಾರೆಟ್ ಬಾಡು ಹೋಗ್ತದಲ್ಲ, ಒಮ್ಮೆ ತಂದು ಸ್ವಲ್ಪ ದಿನ ಆದಮೇಲೆ ಬಾಡು ಹೋಗ್ತದೆ. ಆಗ ನೀವು ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ಹಾಕಿಟ್ಟರೆ ಅದು ಮೊದಲಿನ ಹಾಗೇನೆ ಸ್ವಲ್ಪ ಫ್ರೆಶ್ ಆಗಿ ಸಹ ಇರ್ತದೆ. ಖಂಡಿತ ಈ ಟಿಪ್ಸ್ ಎಲ್ಲರಿಗೂ ಸಹ ಯೂಸ್ಫುಲ್ ಆಗಿದೆ. ಇನ್ನೊಂದು ಅಂತ ಹೇಳಿದರೆ, ಬೀಟ್ರೂಟು ನಾವು ಕಟ್ ಮಾಡುವಾಗ ಕೈ ಕಲ್ಲರ್ ಆಗ್ತದಲ್ಲ, ಕೆಂಪಾಗ್ತದೆ. ಅದಕ್ಕೆ ನೀವು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೈಗೆ, ಅಂದರೆ ಕೊಬ್ಬರಿ ಎಣ್ಣೆ ಉಂಟಲ್ಲ, ಅದನ್ನು ಕೈಗೆ ಹಚ್ಚಿ ಮತ್ತೆ ನೀವು ಬೀಟ್ರೂಟನ್ನು ಕಟ್ ಮಾಡ್ಬೋದು. ಆಗ ಕಲ್ಲರ್ ಹಿಡಿಯುವುದಿಲ್ಲ ಕೈಗೆ. ಪುದೀನ ಚಟ್ನಿ ಸಹ, ಪುದೀನ ಚಟ್ನಿ ಮಾಡ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿದರೆ ಸಹ ಚಟ್ನಿಯ ಬಣ್ಣ ಹಾಗೆ ಇರ್ತದೆ, ಅಂದರೆ ಹಸಿರಾಗಿಯೇ ಇರ್ತದೆ, ಕಲ್ಲರ್ ಚೇಂಜ್ ಆಗೋದಿಲ್ಲ. ನಂತರ ಈ ಸೀಮೆ ಬದನೆಕಾಯಿ ಉಂಟಲ್ಲ, ಅದು ಸ್ವಲ್ಪ ಕಟ್ ಮಾಡಿ ನೋಡಿ, ಸ್ವಲ್ಪ ಅಂಟಂಟಾಗ್ತದಲ್ಲ. ಈ ಸೀಮೆ ಬದನೆಕಾಯಿನ ಎರಡು ಭಾಗ ಮಾಡಿ ಅದನ್ನು ಒಂದಕ್ಕೊಂದು ಕರೆಕ್ಟಾಗಿ ಉಜ್ಜಿ ಅದನ್ನು ಸ್ವಲ್ಪ ಹೊತ್ತು ನೀರಿಗೆ ಹಾಕಿಟ್ರೆ ಕೈ ಅಂಟಾಗೋದು ಸ್ವಲ್ಪ ಸ್ಟಾಪ್ ಆಗ್ತದೆ. ನೀವು ಇದನ್ನು ಖಂಡಿತವಾಗಲೂ ಯೂಸ್ ಮಾಡಿ ನೋಡಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಅಂಟು ಜಾಸ್ತಿ ಅದು ಕಟ್ ಮಾಡುವಾಗ. ಕಟ್ ಮಾಡಿ ಸ್ವಲ್ಪ ಉಜ್ಜಿ ಮತ್ತು ನೀರಲ್ಲಿ ಹಾಕಿಟ್ರೆ ಅಂಟಾಗೋದಿಲ್ಲ. ಆಮೇಲೆ ನೀವು ಆರಾಮಲ್ಲಿ ಕಟ್ ಮಾಡ್ಬೋದು. ಇನ್ನು ನಾವು ಈಗ ಬೆಣ್ಣೆ ಕಾಯಿಸಿ ಇಳಿಸುವಾಗ, ಅಂದರೆ ತುಪ್ಪ ಮಾಡ್ಕೊಳ್ಳುವಾಗ ಅದಕ್ಕೆ ಒಂದು ವೀಳ್ಯದೆಲೆ ಇದು ಉಂಟಲ್ಲ, ತೊಟ್ಟುಂಟಲ್ಲ, ಅದನ್ನು ಹಾಕಿ ತುಪ್ಪ ಕಾಯಿಸಿದರೆ ತುಂಬ ಪರಿಮಳವಾಗಿರ್ತದೆ. ನೀವು ಅದ್ರ ಜೊತೆಯಲ್ಲಿ ಒಂದು ಎರಡು ಮೆಂತ್ಯಕಾಳು ಸಹ, ನಾನು ಈಗಾಗಲೇ ವಿಡಿಯೋ ಶೇರ್ ಮಾಡಿದೆ ನಿಮ್ಮ ಜೊತೆಯಲ್ಲಿ, ಮೆಂತ್ಯಕಾಳು ಹಾಕ್ಕೊಳ್ಬೋದು, ಕಲ್ಲುಪ್ಪು ಒಂದು ಕಲ್ಲುಪ್ಪು ಹಾಕ್ಕೊಳ್ಬೋದು, ತುಳಸಿ ಎಲೆ ಹಾಕ್ಕೊಳ್ಬೋದು. ತುಂಬ ಒಳ್ಳೆಯದು, ಅಂದರೆ ಪರಿಮಳವಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಕ್ಯಾಪ್ಸಿಕಮ್ ಸಹ ನೀವು ಕಟ್ ಮಾಡ್ಕೊಳ್ಳುವಾಗ ಕ್ಯಾಪ್ಸಿಕಮ್ ಇದು ಮಿಡ್ಲಲ್ಲಿ ತೊಟ್ಟಿರ್ತದಲ್ಲ, ಆ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಅದನ್ನು ಹೀಗೆ ಮೇಲ್ಗಡೆಯಿಂದ ತೆಗಿಬೋದು. ಇಲ್ಲ ಅಂತೇಳಿದರೆ ತೊಟ್ಟನ್ನು ಹೀಗೆ ಹಿಡಿದು ಸೈಡಿಂದ ಸೈಡಿಂದ ಕಟ್ ಮಾಡಬೇಕು. ಆಗ ಬೀಜ ಎಲ್ಲ ಇರುವುದಿಲ್ಲ. ಒಂದು ವೇಳೆ ಬೀಜ ಇದ್ದರೂ ಸಹ ನೀವು ಸ್ಪೂನಲ್ಲಿ ತೆಗಿಬೋದು. ಅಂದರೆ ತಿನ್ನುವಾಗ ಮಕ್ಕಳಿಗೆಲ್ಲ ಸಿಕ್ಕಿದರೆ ಅದು ಬೀಜ ಎಲ್ಲ ಬಾಯಲ್ಲಿ ಸಿಕ್ಕಿದರೆ ಮತ್ತೆ ಉರಿತದಲ್ಲ, ಅದಕ್ಕೆ ಹಾಗೆ ಮಾಡಿದರೆ. ಇನ್ನು ಬದನೆಕಾಯಿ ಹೆಚ್ಚಿ ಕೂಡಲೇ ಉಪ್ಪು ನೀರಿಗೆ ಹಾಕಿದರೆ ಕಪ್ಪಾಗೋದಿಲ್ಲ. ಇದನ್ನೆಲ್ಲ ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಕೆಲವೊಬ್ಬರಿಗೆ ಅಡುಗೆ ಗೊತ್ತಿರುವುದಿಲ್ಲ, ಈಗ ಹೊಸದಾಗಿ ಅಡುಗೆ ಕಲಿಯೋರಿಗೆ ಇದು ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್. ಇದು ಖಂಡಿತ ನಿಮಗೆ ಯೂಸ್ಫುಲ್ ಆಗಿದೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಇಷ್ಟು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಕರ್ಪೂರದ ಬಗ್ಗೆ ಹೇಳಿದ್ದೇನೆ, ಕೆಲವೊಂದು ರೆಮಿಡೀಸ್ ಬಗ್ಗೆ ಹೇಳಿದೆ, ಇನ್ನು ಅಡುಗೆ ಟಿಪ್ಸ್ ಸಹ ಹೇಳಿದ್ದೇನೆ. ನಿಮಗೆ ಯಾವುದು ಇಷ್ಟ ಆಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ನಿಮಗೆ.